ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Spardha nadige YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಷಯ PC, PSI, SDA ಮತ್ತು FDA ಪರೀಕ್ಷೆಗೆ ಸಂಬಂಧಿಸಿದಂತೆ 40 GK ಪ್ರಶ್ನೋತ್ತರಗಳು. 1. ಜಗತ್ತಿನ ಅತ್ಯಂತ ಉದ್ದವಾದ ನದಿ ಯಾವುದು? ಜಗತ್ತಿನ ಅತ್ಯಂತ ಉದ್ದವಾದ ನದಿ ನೈಲ್ ನದಿ. 2. ನೈಲ್ ನದಿಯ ಉಗಮಸ್ಥಾನ ಯಾವುದು? ನೈಲ್ ನದಿಯ ಉಗಮಸ್ಥಾನ ವಿಕ್ಟೋರಿಯಾ ಸರೋವರ. 3. ನೈಲ್ ನದಿಯ ಎಡದಂಡೆಯ ಉಪನದಿ ಯಾವುದು? ನೈಲ್ ನದಿಯ ಎಡದಂಡೆಯ ಉಪನದಿ ಅಲ್ಗಜಲ್. 4. ನೈಲ್ ನದಿಯ ಬಲದಂಡೆಯ ಉಪನದಿ ಯಾವುದು? ನೈಲ್ ನದಿಯ ಬಲದಂಡೆಯ ಉಪನದಿ ಸೂಬತ್ ಮತ್ತು ನೀಲಿ ನೈಲ್. 5. ಆಫ್ರಿಕಾ ಖಂಡದ ಅತ್ಯಂತ ಉದ್ದವಾದ ನದಿ ಯಾವುದು? ಆಫ್ರಿಕಾ ಖಂಡದ ಅತ್ಯಂತ ಉದ್ದವಾದ ನದಿ ನೈಲ್ ನದಿ. 6. ಕಾಂಗೋ ನದಿಯಿಂದ ನಿರ್ಮಿತವಾದ ಜಲಪಾತ ಯಾವುದು? ಕಾಂಗೋ ನದಿಯಿಂದ ನಿರ್ಮಿತವಾದ ಜಲಪಾತ ಲಿವಿಂಗ್ಸ್ಟನ್ ಜಲಪಾತ. 7. ಸೆನೆಗಲ್ ನದಿಯು ಯಾವ ಎರಡು ಪ್ರಾಂತ್ಯಗಳ ನಡುವೆ ಗಡಿಯಾಗಿ ಹರಿಯುತ್ತದೆ? ಸೆನೆಗಲ್ ನದಿಯು ಮಾರಿಟಾನಿಯಾ ಮತ್ತು ಸೆನೆಗಲ್ ಎಂಬ ಎರಡು ಪ್ರಾಂತ್ಯಗಳ ನಡುವೆ ಗಡಿಯಾಗಿ ಹರಿಯುತ್ತದೆ. 8. ಆಫ್ರಿಕಾ ಖಂಡದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಆಫ್ರಿಕಾ ಖಂಡದ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಕಿಲಿಮಂಜಾರೋ. 9. ಆಫ್ರಿಕಾ ಖಂಡದ ಅತ್ಯಂತ ತಗ್ಗು ಪ್ರದೇಶ ಯಾವುದು? ಆಫ್ರಿಕಾ ಖಂಡದ ಅತ್ಯಂತ ತಗ್ಗು ಪ್ರದೇಶ ಅಸಲ್ ಸರೋವರ. 10. ಪ್ರಾಜೆಕ್ಟ್ ಚಿತಾ ಯೋಜನೆ ಜಾರಿಗೆ ಬಂದ ವರ್ಷ? ಪ್ರಾಜೆಕ್ಟ್ ಚಿತಾ ಯೋಜನೆ ಜಾರಿಗೆ ಬಂದ ವರ್ಷ 2022. 11. ಬಂಡಾಜೆ ಜಲಪಾತ ಯಾವ ನದಿಯಿಂದ ನಿರ್ಮಿತವಾಗಿದೆ? ಬಂಡಾಜೆ ಜಲಪಾತ ನೇತ್ರಾವತಿ ನದಿಯಿಂದ ನಿರ್ಮಿತವಾಗಿದೆ. 12. ಕೊಡಗನ್ನು ಆಳಿದ ಪ್ರಮುಖ ರಾಜಮನೆತನ ಯಾವುದು? ಕೊಡಗನ್ನು ಆಳಿದ ಪ್ರಮುಖ ರಾಜಮನೆತನ ಹಾಲೇರಿ ರಾಜಮನೆತನ. 13. ಅಮರಸುಳ್ಯ ಹೋರಾಟ ಎಷ್ಟರಲ್ಲಿ ನಡೆಯಿತು? ಅಮರಸುಳ್ಯ ಹೋರಾಟ 1837ರಲ್ಲಿ ನಡೆಯಿತು. 14. ಅಮರಸುಳ್ಯ ಹೋರಾಟದ ಪ್ರಮುಖ ನಾಯಕರು ಯಾರು? ಅಮರಸುಳ್ಯ ಹೋರಾಟದ ಪ್ರಮುಖ ನಾಯಕರೆಂದರೆ ಪುಟ್ಟಬಸಪ್ಪ, ಕಲ್ಯಾಣಸ್ವಾಮಿ ಮತ್ತು ಗುಡ್ಡೆಮನೆ ಅಪ್ಪಯ್ಯಗೌಡ. 15. KM Cariappa ಅವರ ಪೂರ್ಣ ಹೆಸರೇನು? KM Cariappa ಅವರ ಪೂರ್ಣ ಹೆಸರು ಕೊಡಂದೆರ ಮಾದಪ್ಪ ಕಾರ್ಯಪ್ಪ. 16. ಸಂಗೊಳ್ಳಿ ರಾಯಣ್ಣನ ಸಮಾಧಿ ಎಲ್ಲಿದೆ? ಸಂಗೊಳ್ಳಿ ರಾಯಣ್ಣನ ಸಮಾಧಿ ಬೆಳಗಾವಿ ಜಿಲ್ಲೆಯ ನಂದಗಡದಲ್ಲಿದೆ. 17. ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು ಕರ್ನಾಟಕದೊಂದಿಗೆ ಎಷ್ಟರಲ್ಲಿ ಸೇರ್ಪಡೆಗೊಂಡವು? ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು ಕರ್ನಾಟಕದೊಂದಿಗೆ 1956ರಲ್ಲಿ ಸೇರ್ಪಡೆಗೊಂಡವು. 18. ಪ್ರತಿಹಾರರ ಅರಸ ಭೋಜರಾಜನ ಕುರಿತು ಈತನು ಘನವಂತ ದೊರೆ, ಅರಬ್ಬರ ಶತ್ರು, ಒಳ್ಳೆಯ ಅಶ್ವದಳವುಳ್ಳವನು ಎಂದವರು ಯಾರು? ಪ್ರತಿಹಾರರ ಅರಸ ಭೋಜರಾಜನ ಕುರಿತು ಈತನು ಘನವಂತ ದೊರೆ, ಅರಬ್ಬರ ಶತ್ರು, ಒಳ್ಳೆಯ ಅಶ್ವದಳ ಉಳ್ಳವನು ಎಂದವರು ಅರಬ್ ಪ್ರವಾಸಿ ಸುಲೇಮಾನ್. 19. ಪಾಲರ ಆಡಳಿತವನ್ನು ಕೊನೆಗಾಣಿಸಿದ ಕರ್ನಾಟಕ ಮೂಲದ ದೊರೆ ಯಾರು? ಪಾಲರ ಆಡಳಿತವನ್ನು ಕೊನೆಗಾಣಿಸಿದ ಕರ್ನಾಟಕ ಮೂಲದ ದೊರೆ ವಿಜಯಸೇನ.
20. ಚೌಹಾಣರ ಪ್ರಸಿದ್ಧ ಅರಸ ಯಾರು? ಚೌಹಾಣರ ಪ್ರಸಿದ್ಧ ಅರಸ ಮೂರನೇ ಪೃಥ್ವಿರಾಜ. 21. ಅರಬ್ಬರ ದಾಳಿಯಿಂದ ತನ್ನ ರಾಜ್ಯವನ್ನು ರಕ್ಷಿಸಿ ಬಪ್ಪರಾವಲ್ ಎಂಬ ಬಿರುದನ್ನು ಧರಿಸಿದ ಗುಹಿಲರ ಅರಸ ಯಾರು? ಅರಬ್ಬರ ದಾಳಿಯಿಂದ ತನ್ನ ರಾಜ್ಯವನ್ನು ರಕ್ಷಿಸಿ ಬಪ್ಪರಾವಲ್ ಎಂಬ ಬಿರುದನ್ನು ಧರಿಸಿದ ಗುಹಿಲರ ಅರಸ ಕೊಮ್ಮಾಳನು. 24. ಸ್ಯಾಕ್ರಿನ್ ಎನ್ನುವುದು ಒಂದು ಏನು? ಸ್ಯಾಕ್ರಿನ್ ಎನ್ನುವುದು ಒಂದು ಕೃತಕ ಸಿಹಿಕಾರಕ. 25. ಯಾರ ಜನ್ಮದಿನದ ಅಂಗವಾಗಿ ಉತ್ತಮ ಆಡಳಿತ ದಿನವನ್ನಾಗಿ ಆಚರಿಸಲಾಗುತ್ತದೆ? ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನದ ಅಂಗವಾಗಿ ಉತ್ತಮ ಆಡಳಿತ ದಿನವನ್ನಾಗಿ ಆಚರಿಸಲಾಗುತ್ತದೆ. 26. ಅತಿ ಚಿಕ್ಕ ಹುಲಿ ಸಂರಕ್ಷಿತ ತಾಣ ಯಾವುದು? ಅತಿ ಚಿಕ್ಕ ಹುಲಿ ಸಂರಕ್ಷಿತ ತಾಣ ಬೋರ್ ಹುಲಿ ಸಂರಕ್ಷಿತ ತಾಣ. 27. ಸತ್ಯಮಂಗಲಂ ಹುಲಿ ಸಂರಕ್ಷಿತ ತಾಣ ಎಲ್ಲಿದೆ? ಸತ್ಯಮಂಗಲಂ ಹುಲಿ ಸಂರಕ್ಷಿತ ತಾಣ ತಮಿಳುನಾಡಿನಲ್ಲಿದೆ. 28. 2022ರಲ್ಲಿ ನಡೆದ ಹುಲಿಗಣತಿಯು ಎಷ್ಟನೇ ಹುಲಿಗಣತಿಯಾಗಿದೆ? 2022ರಲ್ಲಿ ನಡೆದ ಹುಲಿಗಣತಿಯು ಐದನೇ ಹುಲಿಗಣತಿಯಾಗಿದೆ. 29. ಭಾರತೀಯ ಪುರಾತತ್ವ ಇಲಾಖೆಯನ್ನು ಎಷ್ಟರಲ್ಲಿ ಸ್ಥಾಪಿಸಲಾಯಿತು? ಭಾರತೀಯ ಪುರಾತತ್ವ ಇಲಾಖೆಯನ್ನು 1861ರಲ್ಲಿ ಸ್ಥಾಪಿಸಲಾಯಿತು. 30. ದೇಶದ ಮೊದಲ ಡಿಜಿಟಲ್ ಎಪಿಗ್ರಫಿ ಮ್ಯೂಸಿಯಂ ಅನ್ನು ಎಲ್ಲಿ ಸ್ಥಾಪಿಸಲಾಯಿತು? ದೇಶದ ಮೊದಲ ಡಿಜಿಟಲ್ ಎಪಿಗ್ರಫಿ ಮ್ಯೂಸಿಯಂ ಅನ್ನು ಹೈದರಾಬಾದ್ನಲ್ಲಿ ಸ್ಥಾಪಿಸಲಾಯಿತು. 31. ಅಂತಾರಾಷ್ಟ್ರೀಯ ಕಾಫಿ ಸಂಘಟನೆಯ ಕೇಂದ್ರ ಕಚೇರಿ ಎಲ್ಲಿದೆ? ಅಂತಾರಾಷ್ಟ್ರೀಯ ಕಾಫಿ ಸಂಘಟನೆಯ ಕೇಂದ್ರ ಕಚೇರಿ ಲಂಡನ್ನಲ್ಲಿದೆ. 32. ಅಂತಾರಾಷ್ಟ್ರೀಯ ಕಾಫಿ ದಿನವೆಂದು ಯಾವ ದಿನವನ್ನು ಆಚರಿಸುತ್ತಾರೆ? ಅಂತಾರಾಷ್ಟ್ರೀಯ ಕಾಫಿ ದಿನವೆಂದು ಅಕ್ಟೋಬರ್ 1ನ್ನು ಆಚರಿಸುತ್ತಾರೆ. 33. ಸೆಣಬಿನ ಉತ್ಪಾದನೆಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಸೆಣಬಿನ ಉತ್ಪಾದನೆಯಲ್ಲಿ ಭಾರತ ಮೊದಲನೇ ಸ್ಥಾನದಲ್ಲಿದೆ. 34. ವಿಶ್ವದ ಅತಿ ದೊಡ್ಡ ಮತ್ತು ಹಳೆಯ ಏರ್ ಶೋ ಯಾವುದು? ವಿಶ್ವದ ಅತಿ ದೊಡ್ಡ ಮತ್ತು ಹಳೆಯ air show Paris air show. 35. ರಾಷ್ಟ್ರೀಯ ಬಾಹ್ಯಾಕಾಶ ದಿನವಾಗಿ ಯಾವ ದಿನವನ್ನು ಆಚರಿಸುತ್ತಾರೆ? ರಾಷ್ಟ್ರೀಯ ಬಾಹ್ಯಾಕಾಶ ದಿನವಾಗಿ ಆಗಸ್ಟ್ 23ನ್ನು ಆಚರಿಸುತ್ತಾರೆ. 36. ವಿಶ್ವಭಾರತಿ ವಿವಿ ಎಲ್ಲಿದೆ? ವಿಶ್ವಭಾರತಿ ವಿವಿ ಪಶ್ಚಿಮ ಬಂಗಾಳದ ಶಾಂತಿನಿಕೇತನದಲ್ಲಿದೆ. 37. ಕೊಡಗು ಜಿಲ್ಲೆಯ ಎತ್ತರವಾದ ಶಿಖರ ಯಾವುದು? ಕೊಡಗು ಜಿಲ್ಲೆಯ ಎತ್ತರವಾದ ಶಿಖರ ಪುಷ್ಪಗಿರಿ. 38. ಕರ್ನಾಟಕ ಪ್ರವಾಸೋದ್ಯಮ ನಿಗಮವನ್ನು ಎಷ್ಟರಲ್ಲಿ ಸ್ಥಾಪಿಸಲಾಯಿತು? ಕರ್ನಾಟಕ ಪ್ರವಾಸೋದ್ಯಮ ನಿಗಮವನ್ನು 1974ರಲ್ಲಿ ಸ್ಥಾಪಿಸಲಾಯಿತು. 39. ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ಎಂದು ಯಾವುದನ್ನು ಬಣ್ಣಿಸಲಾಗಿದೆ? ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ಎಂದು ಗ್ವಾಲಿಯರ್ ಕೋಟೆಯನ್ನು ಬಣ್ಣಿಸಲಾಗಿದೆ. 40. ಭಾರತದ ಅತಿ ಉದ್ದವಾದ ಸೇತುವೆ ಯಾವುದು? ಭಾರತದ ಅತಿ ಉದ್ದವಾದ ಸೇತುವೆ ಭೂಪೇನ್ ಹಜಾರಿಕಾ ಸೇತುವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ 40 GK ಪ್ರಶ್ನೋತ್ತರಗಳಿಗೆ ಸಂಬಂಧಿಸಿದಂತೆ ಏನೇ ಒಂದು ತಪ್ಪಿದ್ರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.